ವಿಡಿಯೋ ಮಾಡು.
ಮಾಡು ಮಾಡು.
ಧಮ್ಕಿ ಏನ್ ಹಾಕ್ತಾ ಇರೋದು?
ಧಮಕಿ ತಹಶೀಲ್ದಾರ್
ಬಂದು ನನ್ನ ತಮ್ಮನ ಫೋಟೋ ಹಾಕಿದ್ರಿ, ಫೋನ್ ಹಾಕಿಟ್ಕೊಂಡ್ರೆ
ಏಯ್ ಅವ್ರ ವಿಡಿಯೋ ಮಾಡೋದು ಬೈದ್ರು
ಯಾಕೆ
ವಿಡಿಯೋ ವಿಡಿಯೋನಲ್ಲ ಫೋಟೋ ಕಳ್ಸು, ಯಾರು ಬಂದಿರೋದು ಅಂತ ಕೇಳ್ತಿದ್ದೆ ಅಷ್ಟೇನೆ.
ಕರೆಕ್ಟ್? ನಾನು ಹೇಳ್ಬೇಕಾನೆ ಅವನು, ಅವ್ರು ಹೇಳ್ಬೇಕಲ್ಲ ಗೌರ್ಮೆಂಟ್ ಜಾಬ್.
ಯಾರು ನೀನು ಫೋನ್ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಲಾಠಿ ತೆಗೆದು ಅಲ್ಲಿ ವಿಡಿಯೋ ಮಾಡು, ಅವ್ನ್ ವಿಡಿಯೋ ಮಾಡು.
ಕೇಳಪ್ಪ ಇಲ್ಲಿ. ಹಾ ಹಾ
ಲಾಠಿ ತೆಗೆದು ಬಿಟ್ಟು ನೀನು ಇಲ್ಲಿ ಬಂದು ಬಂದು ನಮ್ಮ ಮೇಲೆ ಇದು ಮಾಡ್ತಾ ಇದ್ದೆ.
ಲಾಟಿ ಲಾಟಿ
ಇವ್ರ ಮಾತು ಕೇಳಿಕೊಂಡು ನೋಡು, ವಿಷಯ ಗೊತ್ತಿದ್ರೆ ಈಗ ವಿಷಯ ಗೊತ್ತಿದೆ, ಏನು ವಿಷಯ ಎಲ್ಲ ಗೊತ್ತಿದೆ ಏನಂತ?
ವಿಷಯ ಗೊತ್ತಿಲ್ಲ, ವಿಷಯ ಗೊತ್ತಿಲ್ಲದೆ ಮಾತಾಡ್ಬೇಡ. ಮಾತಾ ವಿಷಯ ಗೊತ್ತಿಲ್ಲದೆ ಮಾತಾಡ್ಬೇಡ. ಏನಂತ ಅವ್ರು ಹೇಳ್ಕೊಟ್ಟಾರ ನಮ್ಗೆ ಅಂತನಾ?
ಹಾ, ಇದೆಲ್ಲ ಬಂದೇ ಬಂದಿರೋದಲ್ಲ,
ಅವ್ರ ಯಾರಂತ ಗೊತ್ತಿಲ್ಲ ಹೋಗಲ್ಲ.
ಯೋ ಸ್ವಾಮಿ, ಅವ್ರು ಯಾರಂತ ನನ್ನ ಮಕ ನೋಡ್ತಾ ಇರೋದು ಇವತ್ತು.
ಇವರೆಲ್ಲ ಬಂದಿರೋದಲ್ಲ.
ಅವ್ರ ಮಕ ನೋಡ್ತಾ ಇರೋದು,
ಎಲ್ಲಿ ಎಲ್ಲಿ ನೋಡ್ತಾ ಅವ್ರು ನೋಡ್ತಾ ಇರೋದ ನೋಡ, ಅಣ್ಣ ತಮ್ಮಂದ್ರೆಲ್ಲ ಇದಾರಲ್ಲ, ಅಣ್ಣ ತಮ್ಮಂದ್ರೆಲ್ಲ ಇದಾರಲ್ಲ.
ಅವ್ರು ನೋಡ್ತಾ ಇರೋದು ಇವತ್ತು. ಇಲ್ಲ ಮನೆ
ಇರ್ಲಿ ಇರ್ಲಿ, ನಾನು ನೋಡಿ ಮಾತಾಡೋಣ ಒಂದು ನಿಮಿಷ ಇರೋಣ ಇರೋಣ ಮಾತಾಡ.
ತಲೆ ಎಲ್ಲ ಬೇಕಾಗಿಲ್ಲ, ತಲೆ ಎಲ್ಲ ಬೇಕಾಗಿಲ್ಲ, ತಲೆ ಎಲ್ಲ ಬೇಕಾಗಿಲ್ಲ.
ಅವ್ಯಾರು ನೀವು ಸುಮ್ಮನೆ ಮಾತಾಡಿಲ್ಲ ಅವೆಲ್ಲ. ನೀನು
ಅವ್ರು ಯಾರಂತ ನನ್ಗೆ ಗೊತ್ತಿಲ್ಲ.
ಲಾಠಿ ತೆಗೆದು ಲಾಠಿ ತೆಗೆದು ಲಾಠಿ ಹಾ ಒಂದ್ ನಿಮಿಷ,
ಗಾಡಿ
ನಿಮ್ಮ ನಿಮ್ಮ ದ್ವೇಷ ನನ್ನ ಮೇಲೆ ಹಾಕೋತಿ.
ಲಾಠಿ ದ್ವೇಷ ಅಂತಲ್ಲ, ಇವಾಗ ನೀವು ಸ್ಪಾಟ್ ಈಗ ಯಾರು ಗೊತ್ತಿಲ್ಲ, ಇವ್ರು ಏನ್
ಕೇಳಪ್ಪ ಇಲ್ಲಿ, ಅವ್ರು ಯಾರ ನನ್ಗೆ ಗೊತ್ತಿಲ್ಲ. ಕೇಳಪ್ಪ
ಅವ್ರು ನಿಮ್ ಜಾಗ ನೋಡಕ್ಕೆ ಬಂದಿಲ್ಲ, ಅವರು ನಿಮ್ ಜಾಗ ನೋಡಕ್ಕೆ ಬಂದಿಲ್ಲ.
ಬಂದ್ರು? ನೀವು ನೀವು ಅರ್ಥ ಮಾಡ್ಕೊಳ್ರಿ.
ಕೇಳಪ್ಪ ಇಲ್ಲಿ.
ಇಲ್ಲ.
ಏಯ್ ಬಂದಿದ್ದೀರಾ
ಬನ್ನಿ,
ಇಲ್ಲ ಇಲ್ಲ ಇರೋಣ, ಮಾತಾಡೋಣ ಇರೋಣ ಸುರೇಶ್ ಅಣ್ಣ.
ಏ ಬಂದಿದ್ದೀರಾ?
ಇಲ್ಲ ಬಂದಿಲ್ಲ ಬೇಡ.
ನಾನು ಏನ್ಕ ಬಂದಿದ್ದೀನಿ?
ಗಾಡಿ ಗಾಡಿ
ನೀವು ಬಂದಿರ ಏನು ಏನು ಬಂದಿದ್ದೆ?
ಲೇ, ನಾನು ಇಲ್ಲಿ ನಿಂತಿದ್ದೀನಿ ನೋಡಲ್ಲಿ.
ಗಾಡಿ
ಒಂದ್ ನಿಮಿಷ.
ಯಾವನ್ ಕೇಳ್ತೀಯ? ನಿನ್ ಜಾಗದಾಗ ನಾನು ಏನ್ಕ ಬರೋಣ?
ಈಗ ಏನ್ ಬಂದಿದೆ?
ಅವ್ರಿಗೆ
ಲೇ,
ನಿನ್ ಜಾಗ ನೀನ್ ಮಾಡೇ ಇಲ್ಲಪ್ಪ, ನಿನ್
ಈಗ
ನಿನಗೆ
ಜಾಗ.
ಏನಕ್ಕೆ ಬಂದಿದ್ರಿ?
ನಿನಗೆ ಹೇಳ್ಬೇಕಾ ನಾನು? ನಿನಗೆ ಹೇಳ್ಬೇಕಾ?
ನಾನು ಮಶಾನ್ ಜಾಗದಾಗ, ಏ ಮಶಾನ್ ಜಾಗದಾಗ ಇದ್ದೀನಿ ನಾನು, ಮಶಾನ್ ಜಾಗದಾಗ ಇದ್ದೀನಿ ನಾನು.
ಏನು ಎನ್ಕ್ವೈರಿಗೆ ಬಂದಿದ್ರಿ? ಇಲ್ಲ ನನಗೆ ನೋಡಿ. ಆಯ್ತು, ಸ್ಮಶಾನ ಆಮೇಲೆ ನೋಡೋಣ, ಸ್ಮಶಾನ ಆಮೇಲೆ ನೋಡೋಣ, ಅರ್ಥ ಆಯ್ತಾ?
ಮತ್ತೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಇಷ್ಟು ಮಾತಾಡ್ತೀಯ ನನ್ನ ನೀನ್ ಬರ್ಬೇಡ.
ಗಾಡಿ
ನೀನ್ ಯಾವನು?
ಸ್ಮಶಾನ ನನ್ನ ಫೋನ್, ನನ್ನ ತಮ್ಮನ ಫೋನ್ ಏನ್ ಕಿತ್ಕೊಂಡ್ರಿ?
ಏಯ್, ನನ್ನ ಯಾಕೆ ಮಾತಾಡ್ತಾ ಇದ್ಯಾ?
ನನ್ನ ಫೋನ್, ನನ್ನ ತಮ್ಮನ ಫೋನ್ ಏನ್ ಕಿತ್ಕೊಂಡ್ರಿ?
ನಾನು ಸ್ಪಾಟಾಗ ನಾನು ಬಂದಿದ್ದೀನಿ.
ನನ್ನ ಫೋನ್ ಫೋಟೋ ಕೊಡೋ, ಫೋಟೋ ತೆಗೆದು ಕಳ್ಸು ಅಂತ ಏನ್ ಕೆಟ್ಟದಾಗಿ ಮಾತಾಡಿದ್ರ?
ಏ ಯಾವನ ಬಂದ? ಏಯ್, ನಿನ್ ಬಂದಿದ್ದಾನ? ಏಯ್, ಸ್ಪಾಟಾಗ ಬಂದಿದ್ದೀನ?
ಇಲ್ಲ ಬಂದಿಲ್ಲ ಅಣ್ಣ, ಬಂದಿಲ್ಲ ಅಂತ.
ಮತ್ತೆ ಯಾಕೆ ಅವ್ನು ಮಾತಾಡ್ತಾವ ನಂಗೆ?
ಒಂದ್ ನಿಮಿಷ ಬಿಡ್ರಿ, ಒಂದ್ ನಿಮಿಷ ಬಿಡ್ರಿ, ಬಿಡ್ರಿ ಬಿಡ್ರಿ.
ಹಾಗೆ ಅವನ್ ಮಾತಾಡಕ್ ಬರ್ತಾನೆ ಬಿಟ್ಟು ಅವ್ನ ಯಾಕೆ ನಾನೇ ತಲೆ ಕೆಡ್ಸ್ಕೊಂತೀರಿ?
ಬನ್ನಿ ಸರ್, ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ. ಪೊಲೀಸಲ್ಲ ಬರ್ಲಿ, ಈಗ ನಾವೇನ್ ಧಮಕಿ ಮಾಡ್ತಾರೆ ಏನಿಲ್ಲ. ಫೋನ್ ಬನ್ನಿ, ಏನಂತ ಧಮಕಿ?
ಅಣ್ಣ ಹ್ಞೂ ಅಣ್ಣ, ಮಾತು ಕ್ವಾಪ್ದಾಗ ಇರೋಣ, ಮಾತಾಡೋಣ ಇರೋಣ. ಏನೋ ಕ್ವಾಪ್ದಾಗ ಅನ್ಬಿಡ್ತಾನೆ ಇರೋಣ.
ನಮ್ಮ ಜಮೀನು ನಾವು ಆ ಕಡೆ ಪರ್ಮಿಷನ್ ತಗೋಬೇಕಾ?
ಏ ಅಪ್ಪ, ಇವನು ಹೋಗಿ ನಾವಾಗಿದ್ದು ಹಿಂದಲೇ.
ನಮ್ಮ ನಮ್ಮ ಜಮೀನು ನಾವು ಆ ಕಡೆ ಪರ್ಮಿಷನ್ ತಗೋಬೇಕಾ? ನೋಡಿ, ಇವರೆಲ್ಲ ಇದಾರಲ್ಲ, ಇನ್ನೇನ್ ಸಾಕ್ಷಿ ಬೇಕು? ಏನ್ ಬಂದಿದ್ರಿ? ಏನ್ ಏನ್ ಎನ್ಕ್ವೈರಿಗೆ ಬಂದಿದ್ರಿ? ಏನ್ ಎನ್ಕ್ವೈರಿ ತಗೊಂಡ್ ಏನ್ ಎನ್ಕ್ವೈರಿ ತಗೊಂಡ್ ಬಂದ್ರಿ?
ಸುಮ್ಮನೆ ಬಾರಪ್ಪ ಇದು.
ನಮ್ಮನ್ನಾಕ ಮಾತಾಡ್ತೀಯಲ್ಲ, ನಾವು ಹೋಗಿದ್ದಲ್ಲೇ ಅಪ್ಪ.
ಏನು ಏನ್ ವಿಷಯ? ಏನು ಏನ್ ವಿಷಯ?
ಅವ್ರ ಜಾಗ.
ಹಾ, ಇನ್ನೇನಿಲ್ಲ.
ಇನ್ನೇನಿಲ್ಲ.
ಯಾವ ಬೋಳಿ ನನ್ನ ಮಗನ ಕಾಂಪೌಂಡ್ ಹಾಕಿಲ್ಲ ಅಂತ ಕೇಳ್ತಾ ಇದಾರಂತಲ್ಲ ಇವರು.
ಆಂಬಲ್
ಅಂದ್ರು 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 ಸರ್, ಅಂದ್ರು ಅಂದ್ರು
ಬೋಳಿ ನನ್ನ ಮಗನ, ಯಾವ ಬೋಳಿ ನನ್ನ ಮಗನು? ಯಾರು ಬೋಳಿ ನನ್ನ ಮಗನು?
ಕೇಳಪ್ಪ ಇಲ್ಲಿ, ನಾನು ಹೇಳ್ತೀನಿ.
ಹಾಂ ಹೇಳಿ.
ಯಾವ ಬೋಳಿ ನನ್ನ ಮಗನು?
ಒಂದ್ ನಿಮಿಷ, ಸರ್ಕಾರಿ ಜಾಗ ಅಂತ ಹೇಳಿದಿಲ್ವಾ?
ಸರ್ಕಾರಿ ಜಾಗ ಆದ್ರೆ ರೈತರ ಕೈ ಇದೆ, ರೈತರ ಇದೆ.
ಸರ್ಕಾರಿ ಜಾಗ ಯಾ ನನ್ನ ಮಗ ಕೇಳಪ್ಪ ಇಲ್ಲಿ.
ನಾವೇನು ಅದನ್ನ ಮಾಡ್ತಾ ಇಲ್ಲ, ನಾವೇನೋ ನಾವು ರೈತರು, ನಾವು ಆ ಕಡೆ ಯಾವ್ದಕ್ಕ ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಎಲ್ಲ ಇದೆ, ಎಲ್ಲ ಇದೆ.
ರೈತ ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ಯಾ? ಫಿಫ್ಟಿ ತ್ರೀ ಹಾಕಿದ್ಯಾ? ಬಾ. ಇಲ್ಲ ಅಂತ ಹೇಳ್ತಾ ಇದಾರಲ್ಲ ಅಲ್ಲಿ ನಮ್ಮ ಅಧಿಕಾರಿಗಳಿಲ್ಲ.
ಅವ್ರು ಬಿಡಿ, ಅವರು ಎಲ್ಲ ಇದೆ.
ಇಲ್ಲ, ನೀವು ಮಾತಾಡೋ ನಡೆಯೋಣಪ್ಪ.
ನೀವು ಹಿಂಗೆ ಬೋಳಿ ನನ್ನ ಮಗನು ಅಂತೀರಿ. ಬೋಳಿ
ನಿನಗಲ್ಲಪ್ಪ,
ನಿನ್ಗೆ ನಿನ್ಗೆ ಅಂದಿಲ್ಲ
ನನ್ನ ನಾವು ಈಗ
ಯಾವನ್
ನಡಿಯಪ್ಪ ನೀನು.
ಕಾಂಪೌಂಡ್ ಹಾಕಿರೋದು ಯಾರು?
ಬಂದಿದ್ದಾನೆ
ಅಣ್ಣ ನೂಕ್ಲಾ ಬಿಡ್ರಿ, ಯಾಕಣ್ಣ?
ಕಾಂಪೌಂಡ್ ಹಾಕಿರೋದು ಯಾರು? ಕಾಂಪೌಂಡ್ ಹಾಕಿರೋದು ಯಾರು?
ಏ ನೀನು ಸುಮ್ಮನೆ ನಿನ್
ನಾನು ಬೋಳಿ ನನ್ನ ಮಗನ ನೀವ್ ಯಾಕೆ ಅನ್ಬೇಕು?
ಏ ಮಂಜ ಅಲ್ಲೇ ಇವನು ಹಿಂದಕ್ಕೆ ಬಾರಲ್ಲೇ, ಹಿಂದಕ್ಕೆ ನಿಂತ್ಕೊಳ್ಳಲ್ಲೇ,
ಮಾತಾಡಿಲ್ಲ. ಬೋಳಿ ಮಕ್ಕಳು ಪದ ಬಳಸಿ
ಹಾ,
ಮಾತಾಡ್ತಾನೆ
ಕೇಳಿಸ್ಕೊ ಇಲ್ಲಿ.
ಯಾರು ಅದ್ಯಾಕೆ ವರ್ಡ್ಸ್ ಮಾತಾಡ್ಬೇಕು?
ತಿರುವಂಶ ನಿಂತ್ಕೊಳ್ಳೆ.
ನಿನಗೆ ಅಂದಿಲ್ಲಪ್ಪ ನಾನು. ಕೇಳಪ್ಪ ಇಲ್ಲಿ, ಗೌರ್ಮೆಂಟ್ ಜಾಗದಲ್ಲಿ ಯಾವನ್ ಕಾಂಪೌಂಡ್ ಹಾಕವನೆ ಕೇಳಕ್ ಹತ್ರ.
ಏನೋ ರೈಟ್ಸ್ ಇಲ್ಲ? ಏನ್ ನಮ್ಗೇನ್ ರೈಟ್ಸ್ ಇಲ್ಲ?
ಗೌರ್ಮೆಂಟ್ ಜಾಗ ಕಾಂಪೌಂಡ್ ಹಾಕ್ಬೋದಾ?
ಅರ್ಥ ಮಾಡ್ಕೊಳ್ರಿ, ನಮ್ಗೆಲ್ಲ ಪ್ರತಿಯೊಂದು ರೈಟ್ಸ್ ಇದೆ ನಮ್ಮೂರಲ್ಲಿ, ಅರ್ಥ ಆಯ್ತಾ?
ಹಾ ಆಯ್ತಪ್ಪ, ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ.
ಯಾರಿಗೇನು ಕೇಳಬೇಕು ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ?
ನೀ ಗೌರ್ಮೆಂಟ್ ಜಾಗ ಕಾಂಪೌಂಡ್ ಹಾಕೊಂಬೋದಾ?
ಹಾ,
ಕಾಂಪೌಂಡ್ ಹಾಕೊಂಬೋದು ಗೌರ್ಮೆಂಟ್ ಜಾಗ ನೀನೇ ಹಾಕೊಂಬೋದು.
ಯಾಕ ನಮ್ಗೇನು ಅಧಿಕಾರ ಇಲ್ಲ? ಗೌರ್ಮೆಂಟ್ ಜಮೀನು ಅಲ್ಲ, ನಾವೇನು ಫಾರೆಸ್ಟ್ ಹೋಗಿ ಗೌರ್ಮೆಂಟ್ ಹಾಕೊಂಡಿದ್ದೀರಾ?
ಗೋಮಾಳದ ನೀನು ಹಾಕೊಂಬೋದು ಕಾಂಪೌಂಡು.
ಯಾಕೆ ಹಾಕೋಕ್ಕಾಗಲ್ಲ?
ಹಾ ಸರಿ ಅಪ್ಪ, ಆಯ್ತು, ನನ್ಗೆ ಗೊತ್ತಿರ್ಲಿಲ್ಲ ಇದು, ನನಗೆ ಗೊತ್ತಿರ್ಲಿಲ್ಲ ಇದು.
ರಿಜಿಸ್ಟರ್ ಅಲ್ಲ, ರಿಜಿಸ್ಟರ್ ಆಗಿದೆ.
ಚೆನ್ನಾಗಿ ರೆಕಾರ್ಡ್ ಮಾಡ್ಕೊಳ್ಳೋ.
ಹಾ, ಮಾಡ್ಕೊಡ್ರಿ ಮಾಡ್ಕೊಡ್ರಿ.
ಸರ್, ರಿಜಿಸ್ಟರ್ ಆಗಿದೆ ಅಂತ ಇಷ್ಟು ಹೇಳ್ತಿದಾರಲ್ವಾ ಸರ್?
ಗೋಮಾಳದಲ್ಲಿ
ರಿಜಿಸ್ಟರ್ ಆಗಿದೆ ಅಲ್ಲ, ಅರ್ಥ ಆಯ್ತಾ?
ರಿಜಿಸ್ಟರ್ ಆಗಿದೆ ಅಂತ ಹೇಳ್ತಾ ಇದಾರಲ್ವಾ?
ರಿಜಿಸ್ಟರ್, ಆ ಜಮೀನು ರಿಜಿಸ್ಟರ್ ಆಗಿದೆ, ರಿಜಿಸ್ಟರ್
ಯಾರು ಇಷ್ಟು? ಏ ಏನೋ ಇದು ಕತೆ?
ಇಲ್ಲ ಇಲ್ಲ ಸರ್, ನಮ್ಮ ಹತ್ರ ಇಲ್ಲ.
ಆಗಿದೆ, ರಿಜಿಸ್ಟರ್
ಯಾವ ಡಾಕ್ಯುಮೆಂಟ್ಸ್ ರಿಜಿಸ್ಟರ್
ನನಗೆ
ಆಗಿದೆ
ಆಗಿರಲ್ಲ, ಸಾಧ್ಯ ಆಗಿಲ್ಲ ಸರ್,
ಕೇಳಿ ಉತ್ತರ ಕೊಡು.
ಅಲ್ಲ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ,
ಸಾಧ್ಯ ಆಗಿಲ್ಲ ಸರ್.
ನನಗೆ ವಿ I ಹೇಳ್ಬೇಕಪ್ಪ ದಾಖಲಾತಿಗಳು.
ನನಗೆ ನನಗೆ ಡಾಕ್ಯುಮೆಂಟ್ಸ್ ಇದೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ.
ಆಯ್ತು, ನಾಳೆ ತಗೊಂಬ.
ಅವ್ರು ಏನ್ ಲಾಠಿ ತೆಗಿಬೇಕು? ನೀವು ಯಾಕೆ
ಲಾಠಿ ತೆಗ್ದಿಲ್ಲಪ್ಪ,
ಕೇಳಪ್ಪ ಇಲ್ಲಿ,
ಬೋಳಿ ನನ್ನ ಮಗನ ಅನ್ಬೇಕು?
ನೀನ್ ಸುಮ್ಮನೆ ನೀನು.
ಕೇಳಪ್ಪ ಇಲ್ಲಿ, ನೀನ್ ನೋಡಿದ್ಯಾ?
ಅರ್ಥ ಅಷ್ಟು ಬೇಕಾಗಿರೋದು. ನಿನ್ನ ಹತ್ರ ರೌಡಿಸಮ್ ಮಾಡಕ್ ನಂಗೆ ಬಂದಿಲ್ಲ.
ನೀನ್ ನೀನ್ ಮಾಡ್ತಾ ಇದೀಯಾ ಈಗ ರೌಡಿಸಮ್ ಮಾಡ್ತಾ ಇರೋ ವೆಹಿಕಲ್ ಅಡ್ಡ ಹಾಕಿ.
ನಮ್ಮ ಜಾಕ್, ಹಾ, ನಮ್ಮ ಜಾಕ್ ಬಂದಿದ್ಯಾ? ನಾನು ಕೇಳ್ತಾ ಇದ್ದೀನಿ, ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ಪೊಲೀಸ್ ಕರೆದಿದ್ಯೇನಪ್ಪ?
ನಾನು ನಮ್ಮ ತಮ್ಮನ ಫೋನ್ ಯಾಕೆ ಫೋನ್ ಕಿತ್ಕೊಂಡು ಹಾಂ ಬರ್ಲಿ, ಹಾಂ ಫೋನ್ ಮಾಡಿ.
ಕೇಳಪ್ಪ, ಹಾಕಪ್ಪ, ಅಡ್ಡ ಹಾಕಪ್ಪ. ಸರ್ಕಾರಿ ಜಾಗ ಕೆಲಸಕ್ಕೆ ಅಡ್ಡ ತಡೆ ಮಾಡ್ತಾ
ಯಾವ್ದು ಸರ್ಕಾರಿ ಜಾಕ್ ನೀವು ಬಂದಿಲ್ಲ, ಸರ್ಕಾರಿ ಜಾಕ್ ಬಂದಿಲ್ಲ.
ಸರ್ಕಾರಿ ಜಾಗನ ಇದು. ಏನಕ್ಕೆ ಬಂದಿದ್ದೀನಿ?
ನೀವ್ ಏನ್ಕೋ ಬಂದಿದ್ದೀರಾ ಅಷ್ಟೇ. ನೀವು ಬೇರೆ ರೀಸನ್ ಬಂದಿದ್ದೀರಾ ನೋಡಿ.
ಬೇರೆ ಉದ್ದೇಶ.
ಇವರೆಲ್ಲ ಇದ್ದಾರೆ, ದೊಡ್ಡ ಮನುಷ್ಯ ಬಂದವ್ರೆ, ದೊಡ್ಡ
ಲೇ ಎದುರುಕಡೆ
ನಿಮ್ ಜಾಗಕ್ಕೆ ಬಂದಿಲ್ಲ.
ಮನುಷ್ಯ ಬಂದವ್ರೆ, ಇವ್ರನ್ನ ಕರ್ಕೊಂಡೆಲ್ಲ ಬಂದವ್ರೆ, ಇದೇ ರೀಸನ್.
ನನಗೆ ಸೆಟಪ್ ಎಲ್ಲ ಕೆಲಸ ಇಲ್ಲ ಅನ್ಕೊಂಡಿದ್ಯಾ? ಅಲ್ಲ, ನನಗೆ ಕಿತ್ಕೊಡಕ ಕೆಲಸ ಇಲ್ಲ ಅನ್ಕೊಂಡಿದ್ಯಾ?
ಅರ್ಥ ಆಯ್ತಾ? ನೀನು ಬೋಳಿ ನನ್ನ ಮಗನ ಅಂತ ಯಾಕ ಅಷ್ಟು ಕೇಳಿ ಫೋನ್ ಹಾಕಿ ಕೇಳ್ಬೇಕು ನನ್ನ ತಮ್ಮಂದು.
ಅಲ್ಲ, ನನಗೆ ದುಡ್ಡು ಕೆಲಸ ಇಲ್ಲ ಅಂತ ನಾನು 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 ಯಾವ್ದೋ ಒಂದು ದೊಂಬೆತ್ತಿನ ದೊಂಬ್ ಕೊಡಕ್ ಬಂದಿದ್ದೀನಿ.
ಆಯ್ತಾ? ಆಯ್ತು, ಅವರೆಲ್ಲ ಅವ್ರು ಹೇಳಿಕೊಟ್ಟಿದ್ದು ಬಂದಿದ್ದೀವಿ ನಾವು.
ಹಾ, ಇನ್ನಷ್ಟೇ. ಇನ್ನ ಇನ್ನ
ಸೂಪರ್. ನಮ್ಗೆ ಇನ್ನೇ ಬೇರೆ
ಲೇ ಶಶಿ,
ಇಲ್ಲ
ಕೆಲಸ ಇಲ್ಲ,
ನಾವೇನ್ ಬರಲ್ಲ ಅಪ್ಪ.
ನೀವು ಕೊಟ್ಟರೆ ಅರ್ಜಿಗಳ ರಿಪ್ಲೈ ಮಾಡಕ್ಕೆ ಇವ್ರ ಹೇಳ್ತಿಲ್ಲ.
ನಮ್ಗೆ ಬೇರೆ ಕೆಲಸ ಇಲ್ಲಪ್ಪ.
ಆರ್ ಐಗಳು ಕೈ ಹೇಗೆ ನೀವು ನಿಮ್ಗೆಲ್ಲನೂ ಇವ್ರು ಯಾರೋ ಬಹುರೂಪ ಇದು ಬಂದ್ ಮಾಡೈತೆ, ಫಿಫ್ಟಿ ತ್ರೀ ಬಂದ್ ಮಾಡೈತೆ. ಯಾವ ಬೋಳಿ ನನ್ನ ಮಗನು ಇಲ್ಲಿ ಬಂದು ಕಾಂಪೌಂಡ್ ಹಾಕಿರೋದು? ಏ, ನಮ್ ಕಡೆ ರಿಜಿಸ್ಟರ್ ಆಗಿಲ್ಲ, ನಮ್ಮ ಕಡೆ ಹುಚ್ಚ. ಇಷ್ಟು ವರ್ಷಗಳಿಂದ ನಾವೇನು ಬಿಟ್ಕೊಂಡ್ರೆ ಬಿಡ್ ಬಿಟ್ಕೊಂಡ್ರತ್ತ
we are ಹೇಳಿ ಗೌರ್ಮೆಂಟ್ ಅಲ್ಲ ಅಂತ, ಪ್ರೈವೇಟಾ ಗೌರ್ಮೆಂಟ್
ಏನಂತ? ಯಾರು ಗೌರ್ಮೆಂಟ್ ಒನ್ ಟು ಫೈವ್ ಹಾಕಿದ್ವಿ, ಎಲ್ಲ ಆಗಿದೆ, ಕೂಡಿ ರಿಜಿಸ್ಟರ್ ಆಗಿದೆ. ಅರ್ಥ ಆಯ್ತಾ?
ಏಯ್ ಬಾ, ಏನಿದು?
ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಮೂರ್ ಎಕರೆ ಮೂರ್ ಎಕರೆ ಇಪ್ಪತ್ನಾಲ್ಕು ಗುಂಟೆ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ರಿ.
ಇಲ್ಲ ಇಲ್ಲ ಸರ್, ಗೌರ್ಮೆಂಟ್ ಲೇ ಶಶಿ, ನಡಿಯಪ್ಪ ನೀನು. ಗಾಡಿ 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 ತೆಗಿ ಹೇಳ್ತೀನಿ.
ನಮ್ಗೆ ಗೊತ್ತು, ನಾವು ಎಲ್ಲ ಲೀಗಲ್ ನಾವು
ಆಯ್ತಪ್ಪ,
ಗೌರ್ಮೆಂಟ್ ಲ್ಯಾಂಡ್.
ಮಾಡ್ತಾ ಇರೋದು. ಅರ್ಥ ಆಯ್ತಾ?
ಏ ನಾನೇನಂದೆ ನೀನ?
ಮಾತಾಡೋ ರೀತಿ, ಮಾಡೋ ರೀತಿ, ಅರ್ಥ ಆಯ್ತಾ?
ಲೇ ನಾನೇನಂದೆ ನೀನ?
ಮಾಡೋ ರೀತಿ, ಮಾಡೋ ರೀತಿ
ಏ ಏ ಇಟ್ಕೊ ಇಟ್ಕೊ, ನಾನೇನಂದೆ ನೀನ? ಏಯ್ ನಾನೇನ್ ನಾನೇನಂದೆ ನೀನ?
ಏನ
ನಾನು ಬಂದ ಅವ್ನು ಎತ್ಕೊಡ್ತಾ ಇದ್ದೀನಾ? ಎತ್ಕೊಡ್ತಾ ಇದ್ದೀನಿ ನಾನು.
ಎಲ್ಲ ಎಲ್ಲ ಗೊತ್ತಿರದೆ, ಎಲ್ಲ ಗೊತ್ತು, ಎಲ್ಲ ಗೊತ್ತಿರದೆ, ಎಲ್ಲ ಗೊತ್ತಿರದೆ.
ಏ ಏನ್ ಗೊತ್ತದ ಹೇಳಿ ನಿಂಗ? ನಿನ್ಗೆ ಏನ್ ಗೊತ್ತದ ಹೇಳು? ಯಾರು ನೀನು ಫ್ರಾಡು?
ಆಯ್ತು, ನಾವು ಹೌದು.
ಏ ನಾ ಏ ಇರಂಗೆ ಒಂದ್ ನಿಮಿಷ ಇರು, ಅಂತ ಮಾತಾಡ್ತೀನಿ.
ಹಾ, ಎಲ್ಲಿ ಎಲ್ಲಿ ಫ್ರಾಡ?
ನೀನ್ ಮಾಡೋದು ಫ್ರಾಡ್ ನೀನು. ನಾ ಈ ಇಪ್ಪತ್ತನೇ ಸರ್ವೆ ನಂಬರ್ ಅಕ್ಲಬ್ನವ್ರ ಜಮೀನು ಮೂರುವರೆ ಎಕರೆ ಜಮೀನು ಅಲ್ಲಿ ಮಾರೋದು ಇಲ್ಲಿ ಹೆಂಗ್ ಬಂದು ಕೂತ್ಕಂತು?
ಎಲ್ಲಿ ಹೆಂಗ್ ಕೂತ್ಕೊತದೆ?
ಇಲ್ಲಿ ಹೆಂಗ್ ಬಂದು ಕೂತ್ಕಂತು? ನಾನ್ ಮಾತಾಡ್ತೀನಿ ಈಗ.
ಆಯ್ತು, ಮಾತಾಡ ಮಾತಾಡ ಮಾತಾಡ.
ಜಿ ಪಿ ರೇ, ಅದ್ ಹೆಂಗ್ರಿ ಜಿ ಪಿ ಆಯ್ತಾ? ಯಾಕ್ರಿ ಜಿ ಪಿ ಆಯ್ತು? ಒಂದ್ ಸತಿ ಜಮೀನು ರಿಜಿಸ್ಟರ್ ಆದ್ಮೇಲೆ ಮತ್ತೆ ರಿಪೀಟ್ ಹೆಂಗ್ ಜಿ ಪಿ ಆಯ್ತಾ?
ಎರಡು ಸರಿ ಗ್ರಾಂಟ್ಗಳಾಗೈತ, ಮಾತಾಡಿ.
ಸರ್ ಸರ್ ಈ ಕಡೆ ನೋಡಿ ಸರ್. ಸರ್ ಸರ್
ಅಯ್ಯಪ್ಪ, ವೆಹಿಕಲ್ ತೆಗ್ಸಪ್ಪ, ಕರಿಯಪ್ಪ ಅವನಿಗೆ.
ಹಾ, ಇಲ್ಲ ರೇ, ನಾನು ಇಲ್ಲ.
ಸರ್.